Parappana Agrahara ಜೈಲಿನಲ್ಲಿ ಡಿ ಗ್ಯಾಂಗ್ ಇದೆ. 2 ರಾತ್ರಿ ಜೈಲಿನಲ್ಲಿ ಕಳೆದಿರುವಂತದ್ದು ನಟ ದರ್ಶನ್. ಸಾಮಾನ್ಯ ಕೈದಿಯಂತೆ ದರ್ಶನ್ ಸೆರೆವಾಸವನ್ನ ಅನುಭವಿಸ್ತಾ ಇದ್ದಾರೆ. ರಾತ್ರಿ ಚಪಾತಿ, ಅನ್ನ, ಸಾಂಬಾರ್ ಸೇವಿಸಿರುವಂತದ್ದು ದರ್ಶನ್. ಈ ಮುಂಚೆ ಅರೆಸ್ಟ್ ಆಗ್ಲಿಕ್ಕೂ ಮುಂಚೆ ಜಿಮ್ ಎಲ್ಲ ಮಾಡ್ತಾ ಇದ್ರು. ಒಳ್ಳೆ ಮೃಷ್ಟಾನ್ನ ಭೋಜನ, ಚಿಕನ್ನು, ಮಟನ್ನು, ಹಾಗೆ ಒಳ್ಳೆ ಜ್ಯೂಸ್ನೆಲ್ಲ ಕುಡ್ಕೊಂಡು ಆರಾಮಾಗಿ ಹೆಲ್ದಿ ಆಗಿದ್ದಂಥ ದರ್ಶನ್ ಈಗ ನೋಡಿ ಅಲ್ಲಿ ರಾತ್ರಿ ಚಪಾತಿ, ಅನ್ನ, ಸಾಂಬಾರನ್ನ ಸೇವಿಸಬೇಕು, ಕೊಡುವಂಥದ್ದನ್ನು ತಿನ್ಬೇಕು. ಅವ್ರು ಆರ್ಡರ್ ಮಾಡಿದ್ದಲ್ಲ ತರುವಂಥದ್ದಲ್ಲ ಅಲ್ಲಿ, ಅದು ಜೈಲು. ಜೈಲಿನ ಮೆನುವಿನಂತೆ ನಟ ದರ್ಶನ್ಗೆ ಊಟ ಕೊಡ್ಲಾಗ್ತದೆ. ಇಂದು ಸಂಬಂಧಿಕರು, ಆಪ್ತರು ಭೇಟಿಯಾಗುವಂತ ಸಾಧ್ಯತೆ ಇದೆ. ಯಾಕೆಂದ್ರೆ ಶನಿವಾರ ಸಂಜೆ ಇವರನ್ನ ಕರ್ಕೊಂಡು ಹೋಗಿದ್ದಂಥದ್ದು, ಅವತ್ತು ಅವಕಾಶ ಇರಲಿಲ್ಲ. ಯಾಕೆಂದ್ರೆ ಸಂಜೆ ಮೇಲಾಗಿತ್ತು, ಸೊ ಹೀಗಾಗಿ ಅವಕಾಶ ಇರೋದಿಲ್ಲ. ನಾ ಭಾನುವಾರ ಅಂತೂ ಯಾರಿಗೂ ಕೂಡ ಅವಕಾಶ ಕೊಡೋದಿಲ್ಲ. ಸೊ ಇವತ್ತು ಅವರ ಸಂಬಂಧಿಕರು ಅಥವಾ ವಿಜಯಲಕ್ಷ್ಮಿ ಅವರಾಗಿರ್ಬೋದು, ಅವರ ಫ್ರೆಂಡ್ಸ್ಗಳು ಯಾರಾದರೂ ಹೋಗಿ ಭೇಟಿಯನ್ನ ಮಾಡಬಹುದಾಗಿದೆ. ಸೊ ಅದಕ್ಕೆ ಅವಕಾಶವನ್ನ ಮಾಡಿಕೊಡ್ಲಾಗತ್ತೆ. ನಾ ಜೈಲಿನಲ್ಲಿರುವಂತ ದರ್ಶನ್ ನೋಡ್ಲಿಕ್ಕೆ ಬಂದಿರುವಂತದ್ದು ಪತ್ನಿ ಮತ್ತೆ ಪುತ್ರ. ಜೈಲಿಗೆ ಬಂದಿರುವಂತದ್ದು ಪತ್ನಿ ವಿಜಯಲಕ್ಷ್ಮಿ, ಪುತ್ರ ವಿನೇಶ್. ಕಪ್ಪು ಬಣ್ಣದ ಕಿಯಾ ಕಾರಿನಲ್ಲಿ ಬಂದಿದ್ದಾರೆ ದರ್ಶನ್ ಪತ್ನಿ. ಅವತ್ತು ಇದೇ ಕಾರಿನಲ್ಲಿ ಅವರು ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಗೆ ಬಂದು ವಿಚಾರಣೆಯನ್ನ ಎದುರಿಸಿದ್ದು, ಆ ಕಾರ್ನಲ್ಲೇ ಬಂದಿದ್ದಾರೆ ಪರಪ್ಪನ ಅಗ್ರಹಾರ ಜೈಲಿಗೆ. ಕಾರಿನಿಂದ ಇಳ್ದಿಲ್ಲ ಪತ್ನಿ ವಿಜಯಲಕ್ಷ್ಮಿ ಅವರು, ಮಗ ವಿನೀಶ್. ಜೈಲಿನ ಚೆಕ್ ಪೋಸ್ಟ್ ಬಳಿ ಕಾರನ್ನ ನಿಲ್ಲಿಸಿರುವಂತದ್ದು ದರ್ಶನ್ ಪತ್ನಿ. ಮಾಧ್ಯಮಗಳ ಕ್ಯಾಮೆರಾವನ್ನ ಕಂಡು ವಿಜಯಲಕ್ಷ್ಮಿ ವಾಪಸ್ ಹೋಗಿದ್ದಾರೆ. ಮಾಧ್ಯಮಗಳ ಕ್ಯಾಮೆರಾವನ್ನ ಕಂಡು, ಮಾಧ್ಯಮಗಳು ಇದ್ದೇ ಇರ್ತಾರೆ ಅಂತ ಗೊತ್ತಿದ್ರು ಕೂಡ ಬಂದ್ಬಿಟ್ಟು ವಾಪಸ್ ಹೋಗಿದ್ದಾರೆ ಅಂದ್ರೆ ಏನಪ್ಪ, ಏನ್ ಕ್ಯಾಲ್ಕುಲೇಷನ್ ಗೊತ್ತಿಲ್ಲ ಅವ್ರು ಬಂದಂತ ಸಂದರ್ಭದಲ್ಲಿ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಂಜು. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜು, ವಿಜಯಲಕ್ಷ್ಮಿ ಅವರು ಬಂದಿರುವಂತದ್ದೇ ಪತಿ ನೋಡ್ಲಿಕ್ಕೋಸ್ಕರ, ಆದ್ರೆ ಅಲ್ಲಿ ಮಾಧ್ಯಮಗಳನ್ನ ಕಂಡು ಹೋಗುವಂತ ಅವಶ್ಯಕತೆ ಏನಿತ್ತು ಅಂತ ಕಣ್ ತಪ್ಪಿಸಿ ಮರೆಮಾಚಿ ಹೋಗುವಂತ ಅವಶ್ಯಕತೆ ಇದೆಯಾ ಇಂಥ ಸಂದರ್ಭದಲ್ಲಿ?
ಎಸ್, ಖಂಡಿತವಾಗ್ಲೂ ಪೃಥ್ವಿ. ಯಾಕಂದ್ರೆ ಕೊಲೆ ಪ್ರಕರಣದಲ್ಲಿ ನಟ ದರ್ಶನ್ ಈಗಾಗಲೇ ಪರಪ್ಪನ ಅಗ್ರಹಾರಕ್ಕೆ ಹೋಗಿದ್ದಾರೆ. ಜೊತೆಗೆ ನಿನ್ನೆ ಭಾನುವಾರ ಆಗಿದ್ದಂತ ಕಾರಣಕ್ಕೋಸ್ಕರ ಯಾವುದೇ ವಿಸಿಟರ್ ಗಳನ್ನು ಕೂಡ ಅಷ್ಟೇ ಭೇಟಿ ಮಾಡೋದಕ್ಕೆ ಅವಕಾಶ ಇರಲಿಲ್ಲ. ಇವತ್ತು ವಿಸಿಟರ್ ಗಳ ಭೇಟಿಗೆ ಅವಕಾಶ ಇತ್ತು. ಅದರಂತೆ ಪತ್ನಿ ಮತ್ತೆ ಮಗ ಇಬ್ರು ಕೂಡ ಅಷ್ಟೇ ಕೆಂಪು ಬಣ್ಣದ ಕಿಯಾ ಕಾರ್ನಲ್ಲಿ ಬರ್ತಾರೆ. ಬಂದಂತ ಸಂದರ್ಭದಲ್ಲಿ ಯಾರೇ ಬಂದ್ರು ಕೂಡ ಅಲ್ಲಿ ಚೆಕ್ ಪೋಸ್ಟ್ ನಲ್ಲಿ ಒಂದು ಅವ್ರನ್ನ ಚೆಕ್ ಮಾಡ್ತಾರೆ. ಯಾಕಂದ್ರೆ ಯಾರು ಇವರು, ಏನಕ್ಕೆ ಬಂದಿದ್ದಾರೆ, ಉದ್ದೇಶ ಏನು ಅಂತ ಅದ್ರ ಬಗ್ಗೆ. ಹಾಗೆ ಚೆಕ್ ಮಾಡ್ತಿದ್ದಂತ ಸಂದರ್ಭದಲ್ಲಿ ಮಾಧ್ಯಮದವರೆಲ್ಲರೂ ಕೂಡ ಅಷ್ಟೇ ಅವರ ಬಳಿ ಹೋಗ್ತಾರೆ, ಒಂದು ರಿಯಾಕ್ಷನ್ ಕೇಳುವಂತ ಒಂದು ಕೆಲಸಕ್ಕೂ ಕೂಡ ಮುಂದಾಗ್ತಾರೆ. ಕೆಲವೊಂದ್ ಕಡೆ ಮಾಧ್ಯಮದವರನ್ನ ಕಂಡಂತ ತಕ್ಷಣವೇ ವಿಜಯಲಕ್ಷ್ಮಿ ಅವರು ಕಾರಿಂದನೂ ಕೂಡ ಹೇಳಿದ್ರು, ಇಮಿಡಿಯೇಟ್ ಆಗಿ ಕಾರ್ ಡ್ರೈವರ್ನ ವಾಪಸ್ ಹೋಗುವಂತ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ಅವ್ರು ಅಟ್ಲೀಸ್ಟ್ ನೇರವಾಗಿ ಹೋಗಿದ್ರೆ ಜೈಲ್ ಒಳಗಡೆ ಹೋಗ್ಬೋದಾಗಿತ್ತು, ಅಲ್ಲಿ ಭೇಟಿನೂ ಕೂಡ ಮಾಡ್ಬೋದಾಗಿತ್ತು. ಆದ್ರೆ ಅವರ ಒಂದು ಈ ರೀತಿಯಾದಂತ ಒಂದು ನಡೆ ಏನಕ್ಕೆ ಈ ರೀತಿಯಾಗಿ ಮಾಡಿದ್ರು? ಯಾಕಂದ್ರೆ ಅಟ್ಲೀಸ್ಟ್ ಒಂದು ರಿಯಾಕ್ಷನ್ ಆದ್ರೂ ಕೊಡ್ಬೋದಾಗಿತ್ತು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಒಂದ್ ಕಡೆ ಅವರು ಗಂಡನನ್ನು ನೋಡಕ್ ಬಂದವ್ರು ಗಂಡನೂ ನೋಡ್ಲಿಲ್ಲ, ಅಟ್ಲೀಸ್ಟ್ ಈ ಕಡೆ ಮಾಧ್ಯಮದವ್ರು.
ನನ್ಗೆ ಇನ್ನೊಂದು ಪ್ರಶ್ನೆ ಇದೆ ಮಂಜು, ಇನ್ನೊಂದು ಪ್ರಶ್ನೆ ಇಲ್ಲಿ. ಈಗ ಅವ್ರು ಬಂದ್ರು, ವಾಪಸ್ ತಿರುಗಿಸ್ಕೊಂಡು ಹೋದ್ರು ಓಕೆ, ಅಲ್ಲೇನಾದ್ರೂ ದರ್ಶನ್ ಅವ್ರನ್ನ ಸಂಪರ್ಕ ಮಾಡ್ಬೇಕು, ಅವ್ರು ಮಾತಾಡ್ಸ್ಬೇಕು ಅಂತ ಕೇಳ್ಕೊಂಡಂತ ಕಾರಣಕ್ಕೋಸ್ಕರ ದರ್ಶನ್ ಅವ್ರೇನಾದ್ರೂ ನಾನು ಭೇಟಿ ಆಗಲ್ಲ ಅಂತ ಏನಾದ್ರೂ ಹೇಳಿರುವಂತ ಸಾಧ್ಯತೆ ಏನಾದ್ರೂ ಇರುತ್ತಾ?
ಇಲ್ಲ ಪೃಥ್ವಿ, ಇಲ್ಲಿ ಯಾವುದೇ ಒಬ್ಬ ವಿಸಿಟರ್ ಅನ್ನುವಂಥವ್ರು ಹೋಗಿ ಅಲ್ಲಿ ಒಂದು ಮನವಿಯನ್ನ ಮಾಡ್ಕೊಳ್ಬೇಕಂದ್ರೆ ಈ ರೀತಿ ನಾನು ಅಂತವ್ರನ್ನ ಭೇಟಿ ಮಾಡಕ್ ಬಂದಿದ್ದೇನೆ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿದ್ದಾದಂತ ಬಳಿಕ ಅವರು ಹೋಗಿ ಕೇಳ್ತಾರೆ ಕೈದಿಗಳನ್ನ, ಅಂದ್ರೆ ಇಂಥವ್ರು ಬಂದಿದೆ ಅವ್ರನ್ನ ಭೇಟಿ ಮಾಡ್ಬೇಕು ಅಂತ ಹೇಳ್ತಿದ್ರೆ ಅವ್ರು ಓಕೆ ಅಂದ್ರೆ ಮಾತ್ರ ಬಿಡ್ತಾರೆ. ಆದ್ರೆ ಇಲ್ಲಿ ವಿಜಯಲಕ್ಷ್ಮಿ ಅವರು ಚೆಕ್ ಪೋಸ್ಟ್ ಇಂದ ವಾಪಸ್ ಹೋಗಿರುವಂತದ್ದು. ಯಾಕಂದ್ರೆ ಅಟ್ಲೀಸ್ಟ್ ಅಲ್ಲಿ ಜೈಲ್ನ ಮುಂಭಾಗಕ್ಕೆ ಹೋಗಿಲ್ಲ, ಅಟ್ಲೀಸ್ಟ್ ಜೈಲ್ನ ಒಂದು ರಿಸೆಪ್ಷನ್ ಹತ್ರಕ್ಕೂ ಹೋಗಿಲ್ಲ.
ಓಕೆ,
ಅಟ್ಲೀಸ್ಟ್ ಅಲ್ಲಿ ಹೋಗಿ ನಾವ್ ಇಂಥ ಕೈದಿಯನ್ನ ಭೇಟಿ ಮಾಡ್ಬೇಕು, ನಾವ್ ಇಂಥವ್ರು ಅವ್ರಿಗಿಂತ ಸಂಬಂಧ ನಾವು ಅಂತ ಅಲ್ಲಿ ಹೇಳ್ಬೇಕು.
ಸೊ ಅಲ್ಲೋಗಿ ಮನವಿ ಮಾಡ್ಕೊಬೇಕು ಇವ್ರು ಭೇಟಿ ಆಗ್ಬೇಕು ಅಂದ್ರೆ.
ಎಸ್, ಖಂಡಿತವಾಗಿ. ಯಾಕಂದ್ರೆ ವಿಸಿಟರ್ಸ್ಗೆ ಅಂತ ಹೇಳ್ಬಿಟ್ಟು ಅಲ್ಲಿ ಒಂದು ಲೆಟರ್ ಇರುತ್ತೆ, ಆ ಒಂದು ಲೆಟರ್ ಅಲ್ಲಿ ಅವ್ರು ಹೋಗ್ಬಿಟ್ಟು ನಾವ್ ಇಂಥವ್ರನ್ನ ಭೇಟಿ ಮಾಡ್ಬೇಕಂತೆಲ್ಲ ಒಂದು ಫಿಲ್ ಮಾಡ್ಬೇಕು.
ಓಕೆ. ಹ್ಮ್ ಹ್ಮ್
ಆದ್ರೆ ವಿಜಯಲಕ್ಷ್ಮಿ ಅವರು ಇಲ್ಲಿ ಚೆಕ್ ಪೋಸ್ಟ್ ಅಂದ್ರೆ ಚೆಕ್ ಪೋಸ್ಟ್ ಇಂದ ಜೈಲ್ಗೆ ಸುಮಾರು ಇನ್ನು ಅರ್ಧ ಕಿಲೋಮೀಟರ್ ಇದೆ.
ಹ್ಮ್
ಕೆಲವೊಂದು ಕಡೆ ಕ್ಯಾಮ್ರಾಗಳನ್ನ ಕಂಡಿದ ತಕ್ಷಣ ವಿಜಯಲಕ್ಷ್ಮಿ ಅವರು ಯೂಟರ್ನ್ ತಗೊಂಡು ವಾಪಸ್ ಬಂದಿದ್ದಾರೆ. ಅವರು ಜೈಲ್ ಹತ್ರಕ್ಕೂ ಹೋಗಿಲ್ಲ, ಅಟ್ಲೀಸ್ಟ್ ಜೈಲಾಧಿಕಾರಿಗಳನ್ನ ತನ್ನ ಗಂಡನನ್ನ ಭೇಟಿ ಮಾಡ್ಬೇಕು ಅನ್ನೋ ಒಂದು ಮನವಿಯನ್ನು ಕೂಡ ಮಾಡಿರ್ಲಿಲ್ಲ. ಆದ್ರೆ ಮನವಿಯನ್ನ ಮಾಡ್ಕೊಂಡಾಗ ಅಲ್ಲಿ ಜೈಲಿನ ಒಳಗಡೆ ಇರುವಂತಹ ಒಂದು
ನೋಡೋಣ, ಇವತ್ತು ಭೇಟಿ ಆಗ್ಲಿಕ್ಕೆ ಇನ್ನೂ ಟೈಮ್ ಇರುವಂತ ಹಿನ್ನೆಲೆಯಲ್ಲಿ ಮತ್ತೇನಾದ್ರು ವಾಪಸ್ ಬರ್ತಾನ ಕಾರ್ ನೋಡೋಣ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.